ತಪ್ಪಾಗಿ ಬೇರೆಯವರ ಖಾತೆಗೆ ಹಣ ಟ್ರಾನ್ಸ್ಫರ್ ಮಾಡಿದ್ದೀರಾ? ಈ ರೀತಿ ಮಾಡಿ ಸಾಕು, ನಿಮ್ಮ ಹಣ ವಾಪಸ್ ಬರುತ್ತೆ. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಕೆಲವೇ ಕೆಲವು ಕ್ಷಣದಲ್ಲಿ ಆಗುವಂತಹ ತಪ್ಪುಗಳಿಂದ ತಲೆನೋವಾಗುವಂತಹ ತೊಂದರೆಯನ್ನು ಎದುರಿಸಬೇಕಾಗುತ್ತದೆ. ಅದನ್ನು ಸರಿಪಡಿಸಿಕೊಳ್ಳೋಕ್ಕೆ ಬಹಳಷ್ಟು ಸಮಯವನ್ನು ವ್ಯರ್ಥ ಕೂಡ ಮಾಡಬೇಕಾಗುತ್ತದೆ. ಅವುಗಳಲ್ಲಿ ಈ ಹಣದ ವ್ಯವಹಾರವೂ ಕೂಡ ಒಂದು. ಇದರ ವಿಚಾರದಲ್ಲಿ ನಾವು ಬಹಳಷ್ಟು ಜಾಗರೂಕತೆಯಿಂದ ಇರಬೇಕಾಗುತ್ತದೆ. ಯಾಕೆ ಅಂತ ತಿಳಿಸ್ಕೊಡ್ತೀನಿ, ವಿಡಿಯೋವನ್ನು ಕೊನೆವರೆಗೂ ನೋಡಿ. ಈಗ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಹಣ ವರ್ಗಾವಣೆಯನ್ನು ಮಾಡುವುದು ತುಂಬ ಸುಲಭ. ಮೊದಲು ಹಣವನ್ನು ವರ್ಗಾವಣೆ ಮಾಡಬೇಕು ಅಂತ ಅಂದರೆ ಬ್ಯಾಂಕಿಗೆ ಹೋಗಿ ಹಣ ವರ್ಗಾವಣೆಯನ್ನು ಮಾಡಬೇಕಿತ್ತು. ಆದರೆ ಈಗ ನಿಮ್ಮ ಹತ್ರ ಒಂದು ಸ್ಮಾರ್ಟ್ಫೋನ್ ಇದ್ದರೆ ಸಾಕು, ನೀವು ಕೂತಲ್ಲಿಯೇ UPIನ ಮೂಲಕ ಹಣ ವರ್ಗಾವಣೆಯನ್ನು ಮಾಡಬಹುದು. UPIಯನ್ನು ಬಳಸಿ ಹಣ ವರ್ಗಾವಣೆಯನ್ನು ಮಾಡಬಹುದು. Online shopping, ticket booking, mobile recharge ಸೇರಿದಂತೆ ಇನ್ನೂ ಹಲವು ಕೆಲಸಗಳನ್ನು ನಿಮ್ಮ ಮೊಬೈಲಿಂದಲೇ ಮಾಡಬಹುದು. ನಿಮ್ಮ ಮೊಬೈಲ್ನಲ್ಲಿ UPI ಆ್ಯಪನ್ನು ಬಳಸಿಕೊಂಡು ಈ ರೀತಿಯಾದಂತಹ ಡಿಜಿಟಲ್ ವ್ಯವಹಾರಗಳನ್ನು ಮಾಡಬಹುದು. ಹಾಗೆಯೇ ಮತ್ತೊಬ್ಬರಿಗೆ ಹಣ ವರ್ಗಾವಣೆಯನ್ನು ಕೂಡ ಮಾಡಬಹುದು. ಮೊದಲಿನ ಹಾಗೆ ಬ್ಯಾಂಕಿಗೆ ಹೋಗಿ ಚೆಕ್ಕನ್ನು ಹಾಕುವ ಅವಶ್ಯಕತೆ ಇಲ್ಲ. UPIಯಿಂದ ಹಣ ವರ್ಗಾವಣೆಯನ್ನು ಮಾಡಲಿಕ್ಕೆ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಆಗಿರುವಂಥ ಮೊಬೈಲ್ ನಂಬರ್ ಹಾಗೂ UPI app install ಆಗಿದರೆ ಸಾಕು, ನೀವು ಇನ್ಯಾವುದರ ಬಗ್ಗೆ ಚಿಂತೆ ಮಾಡುವಂತಹ ಅಗತ್ಯವಿಲ್ಲ. ಕೆಲವೊಮ್ಮೆ ತಪ್ಪಾದ ವ್ಯಕ್ತಿಗೆ ಹಣ ವರ್ಗಾವಣೆ ಆಗಬಹುದು. ಡಿಜಿಟಲ್ ಆಗಿ ಹಣ ವರ್ಗಾವಣೆಯನ್ನು ಮಾಡೋದು ತುಂಬ ಸುಲಭ. ಆದರೆ ಫೋನ್ ನಂಬರ್ಗೆ UPIನ ಮೂಲಕ ಹಣ ಕಳಿಸುವಾಗ ತುಂಬ ಹುಷಾರಾಗಿ ಇರಬೇಕಾಗುತ್ತೆ. ಮತ್ತೊಬ್ಬ ವ್ಯಕ್ತಿಯ ಫೋನ್ ನಂಬರಲ್ಲಿ ಒಂದೇ ಒಂದು ಸಂಖ್ಯೆ ಕೂಡ ತಪ್ಪಾದರೆ ಅದು ಇನ್ಯಾರದೋ ನಂಬರ್ ಆಗಿದ್ದು ಆ ವ್ಯಕ್ತಿಗೆ ಹಣ ಕೂಡ ಹೋಗಬಹುದು. ಒಂದು ವೇಳೆ ಈ ರೀತಿ ಏನಾದರೂ ಆದರೆ ಹಣ ಹೋಯಿತು ಎಂದು ಚಿಂತಿಸುವ ಅವಶ್ಯಕತೆ ಇಲ್ಲ. ನಿಮ್ಮ ಹಣವನ್ನು ನೀವು ವಾಪಸ್ ಪಡೆದುಕೊಳ್ಳಬಹುದು. ಹೌದು, UPIಯಿಂದ ತಪ್ಪಾದ ವ್ಯಕ್ತಿಗೆ ಹಣ ವರ್ಗಾವಣೆಯನ್ನು ಮಾಡಿದರೆ ಅದನ್ನು ವಾಪಸ್ ಪಡೆಯುವುದಕ್ಕೆ ಕೆಲವೊಂದು ಮಾರ್ಗಸೂಚಿಗಳನ್ನು ಅನುಸರಿಸಿದರೆ ಸಾಕು, ನಿಮ್ಮ ಹಣ ಕೂಡ ವಾಪಸ್ ಬರುತ್ತೆ. ಒಂದು ವೇಳೆ ನಿಮ್ಮ ಖಾತೆಯಿಂದ ಮತ್ತೊಬ್ಬರ ಖಾತೆಗೆ ಹಣ ವರ್ಗಾವಣೆಯನ್ನು ಮಾಡುವಾಗ ಒಂದು ನಂಬರ್ ಕೂಡ ಹೆಚ್ಚು ಕಡಿಮೆ ಆದರೂ ಮತ್ತೊಬ್ಬ ವ್ಯಕ್ತಿಗೆ ಹಣ ವರ್ಗಾವಣೆ ಆಗಿಬಿಡುತ್ತೆ. ಒಂದು ವೇಳೆ ಈ ರೀತಿ ಆದರೆ ನಿರ್ದಿಷ್ಟ ಸಮಯದ ಒಳಗೆ ಬ್ಯಾಂಕಿಗೆ ರಿಪೋರ್ಟನ್ನು ಮಾಡಿದ್ರೆ ಹಣವನ್ನು ಖಂಡಿತವಾಗಿ ನೀವು ವಾಪಸ್ ಪಡೆಯಬಹುದು. ಅದು ಹೇಗೆ ಮತ್ತು ಯಾವೆಲ್ಲ ಪ್ರೊಸೀಜರ್ನ ಫಾಲೋ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ತಪ್ಪಾದ ವ್ಯಕ್ತಿಗೆ ಹಣ ವರ್ಗಾವಣೆಯನ್ನು ಮಾಡಿದಾಗ ಮೊದಲು ನಿಮ್ಮ ಬ್ಯಾಂಕ್ ಅಕೌಂಟ್ ಇರುವ ಬ್ರಾಂಚಿಗೆ ಹೋಗಿ ಅವರಿಗೆ ಈ ರೀತಿಯಾಗಿದೆ ಅಂತ ಒಂದು ರಿಪೋರ್ಟನ್ನು ನೀವು ನೀಡಬೇಕಾಗುತ್ತೆ. ನೀವು ಬ್ಯಾಂಕಿಗೆ ಹೋಗಲು ಆಗದೇ ಇದ್ದಂತಹ ಸಂದರ್ಭದಲ್ಲಿ ನೀವು ನಿಮ್ಮ ಒಂದು ಬ್ಯಾಂಕಿನ ಕಸ್ಟಮರ್ ಕೇರ್ಗೆ ಕರೆ ಮಾಡಿ ತಪ್ಪು ವರ್ಗಾವಣೆ ಆಗಿರೋ ಬಗ್ಗೆ ಮಾಹಿತಿಯನ್ನು ತಿಳಿಸಿದ್ರೆ ಅವರು ಕೂಡ ಈ ಒಂದು ವಿಚಾರದಲ್ಲಿ ನಿಮಗೆ ಹೆಲ್ಪನ್ನು ಮಾಡ್ತಾರೆ. ಬಳಿಕ ಈ ಒಂದು ವಿಷಯವನ್ನ ಬ್ಯಾಂಕಿನ ಮ್ಯಾನೇಜರ್ಗೆ ತಿಳಿಸಬೇಕಾಗುತ್ತದೆ. ಅವರು ನಿಮ್ಮ ಅಕೌಂಟಿಂದ ಯಾರ ಅಕೌಂಟಿಗೆ ಹಣ ವರ್ಗಾವಣೆ ಆಗಿದೆ ಎಂದು ಪತ್ತೆಯನ್ನು ಹಚ್ಚುತ್ತಾರೆ. ಒಂದು ವೇಳೆ ಬ್ಯಾಂಕಲ್ಲಿ ನಿಮಗೆ ಇದಕ್ಕೆ ಪರಿಹಾರ ಸಿಗದೆ ಹೋದರೆ ಈ ಒಂದು ಲಿಂಕನ್ನು ಬಳಸಿಕೊಂಡು ನೀವು ಡೈರೆಕ್ಟ್ ಆಗಿ RBIಗೆ ದೂರನ್ನು ನೀಡಬಹುದು. ನೀವು ಇನ್ಯಾರದೋ ಖಾತೆಗೆ ಹಣ ವರ್ಗಾವಣೆಯನ್ನು ಮಾಡಿ ಕೆಲವು ಗಂಟೆಗಳ ಬಳಿಕ ಈ ಕೆಲಸವನ್ನು ಮಾಡಲೇಬೇಕು. ಕೆಲವು ಗಂಟೆಗಳ ಬಳಿಕ ಈ ಕೆಲಸವನ್ನು ಮಾಡಲೇಬೇಕಾಗುತ್ತದೆ. ಒಂದು ವೇಳೆ ನೀವು ಕಂಪ್ಲೇಂಟನ್ನು ನೀಡೋದು ಲೇಟ್ ಆದರೆ ಅಥವಾ ಹಣ ಪಡೆದಂತಹ ವ್ಯಕ್ತಿ ಹಣವನ್ನು ವಿಡ್ರಾ ಮಾಡಿಬಿಟ್ರೆ ಖಂಡಿತವಾಗಿ ನಿಮ್ಮ ಹಣ ವಾಪಸ್ ಬರೋದಿಲ್ಲ. ಸೊ ಹಾಗಾಗಿ ಎಲ್ಲರೂ ಈ ಕೆಲಸವನ್ನು ನಿರ್ದಿಷ್ಟ ಸಮಯದ ಒಳಗೆ ಮಾಡಿದರೆ ತುಂಬಾ ಒಳ್ಳೆಯದು. ಸೊ ಈ ಮಾಹಿತಿ ಏನಾದರೂ ಇಷ್ಟ ಇದ್ದರೆ ನೀವು ನಮ್ಮ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you for watching.